ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ದಿನ ಗುರುವಾರ, ಬಹಳ ವಿಶೇಷ. ನಿನ್ನೆ ಮನೆಯಲ್ಲಿರತಕ್ಕಂತಹ ದರಿದ್ರವನ್ನ ದೂರ ಮಾಡಿಕೊಳ್ಳೋದಕ್ಕೆ ನಮ್ಮ ಮನೆಯಲ್ಲಿರುವಂತಹ ಅರಿಶಿನ ಕುಂಕುಮದ ಪರಿಹಾರವನ್ನ ಹೇಳ್ಕೊಟ್ಟೆ. ಹಾಗೆ ಇವತ್ತು ನಿಮ್ಮ ಸಂಕಷ್ಟ ಪರಿಹಾರ ಆಗ್ಬೇಕು ಅಂತಂದ್ರೆ, ಹಣದ ಬಿಕ್ಕಟ್ಟು ನಿವಾರಣೆ ಆಗ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಸಿಂಪಲ್, ಐದು ರೂಪಾಯಿ ಕಾಯಿನ್ ತಗೊಳ್ಳಿ, ಅದನ್ನ ನಿಮ್ಮ ತಲೆ ದಿಂಬು ಕೆಳಗಡೆ ಇಟ್ಕೊಂಡ್ಬಿಡಿ. ನಲವತ್ತೈದು ದಿನಗಳು, ನಲವತ್ತೆಂಟು ದಿನಗಳು ಆ ಐದು ರೂಪಾಯಿ ಕಾಯಿನನ್ನ ತಲೆ ಕೆಳಗಡೆ ಇಟ್ಕೊಂಡು ಮಲ್ಕೊಂಡು, ನಲವತ್ತೆಂಟು ದಿನ ಆದ್ಮೇಲೆ ಅದನ್ನ ತಗೊಂಡು ಹೋಗಿ ಯಾರಾದರೂ ಈ ಪೌರ ಕಾರ್ಮಿಕರು ಇರ್ತಾರಲ್ಲ, ಬೀದಿ ಕಸ ಗುಡಿಸ್ತಾರೆ, ಕಸ ಎತ್ಕೊಂಡು ಹೋಗ್ತಾ ಇರ್ತಾರೆ, ಅಂಥವ್ರಿಗೆ ನಲವತ್ತೆಂಟು ದಿನ ಆದ್ಮೇಲೆ ಅದನ್ನ ಏನಾದ್ರೂ ಒಂದು ಬಟ್ಟೆ ಸಮೇತವಾಗಿ ದಾನ ಮಾಡ್ಬಿಡಿ. ಇಷ್ಟು ಮಾಡಿದ್ರೆ ಗೆಲ್ತೀವಾ ಅಂತಂದ್ರೆ ನೀವೇ ಮಾಡಿ ನೋಡಿ, ಆಮೇಲೆ ನನಗೆ ಹೇಳಿ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.